Vanadevi Prasada channel ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಈ ದಿನ ಒಂದು ಅತ್ಯದ್ಭುತ ವನಮೂಲಿಕೆಯಾದ ವಡುವಾರದ ಮರ ಅಥವಾ ಗಿಡ ಇದರ ಮಾಹಿತಿಯನ್ನು ತಿಳಿಸಲು ಬಂದಿದ್ದೇವೆ. ಇದಕ್ಕೆ ವಧುವಿನ ಮರ, ಎಡತರಿ ಮರ ಎಂದು ಕರೆಯುವರು. ಈ ಮೂಲಿಕೆಯ ಔಷಧಿಯ ಉಪಯೋಗಗಳ ಮಾಹಿತಿ: ತಲೆನೋವು ಬಂದಾಗ ಈ ಗಿಡದ ತೊಗಟೆಯನ್ನು ಅರೆದು ಹಣೆಗೆ ಲೇಪಿಸುವುದರಿಂದ ತಲೆನೋವು ನಿವಾರಣೆಯಾಗುವುದು. ಭೇದಿ ಆಗಲು ಶುರುವಾದಾಗ ಈ ಗಿಡದ ತೊಗಟೆಯ ಕಷಾಯವನ್ನು 5ರಿಂದ 10 ml ಸೇವನೆ ಮಾಡುವುದರಿಂದ ಭೇದಿ ನಿಲ್ಲುವುದು. ಕೆಮ್ಮಿನ ಸಮಸ್ಯೆಗೆ 5ರಿಂದ 10 ml ಬೇರಿನ ಕಷಾಯ ಸೇವನೆ ಮಾಡುವುದರಿಂದ ಕೆಮ್ಮು ನಿವಾರಣೆಯಾಗುತ್ತದೆ. ವೀಕ್ಷಕರೇ, ಈ ಗಿಡದ ಎಲೆಗಳನ್ನು ಪುಡಿ ಪುಡಿಯ ಮಾಡಿ ಎಳ್ಳೆಣ್ಣೆಯೊಂದಿಗೆ ಸೇರಿಸಿ ಮುರಿದ ಮೂಳೆಯ ಮೇಲೆ ಲೇಪಿಸುವುದರಿಂದ ಮೂಳೆಯು ಕೂಡುತ್ತದೆ. ವೀಕ್ಷಕರೇ, ಈ ಗಿಡದ ಎಲೆಗಳನ್ನು ಅರೆದು, ಹಸಿ ಎಲೆಗಳನ್ನು ಅರೆದು ಪೆಟ್ಟು ಬಿದ್ದು ಬಾವು ಬಂದಿರುವ ಕಡೆ ಲೇಪಿಸಿದರೆ ಬಾವು ಇಳಿದು ನೋವು ನಿವಾರಣೆ ಆಗುವುದು. ಈ ಮೂಲಿಕೆಯು ಇವೆಲ್ಲದಕ್ಕಿಂತ ಮೂತ್ರಕೋಶದ ಕಲ್ಲು ನಿವಾರಣೆಗೆ ಅತ್ಯದ್ಭುತ ಔಷಧಿ ಇದಾಗಿದೆ. ಮೂತ್ರಕೋಶದ ಕಲ್ಲು ನಿವಾರಣೆಗೆ ಹೇಗೆ ಬಳಸಬೇಕು ಎಂಬುದನ್ನು ಮುಂದೆ ನೋಡಿ. ವೀಕ್ಷಕರೇ, ಈ ಗಿಡವನ್ನು ಪತ್ತೆ ಮಾಡಲು ನಿಮಗೆ ಸುಲಭ ವಿಧಾನ ಎಂದರೆ ಹೂವು ಮತ್ತು ಅದರ ಕಾಯಿ. ವೀಕ್ಷಕರೇ, ಇದು ಹೆಚ್ಚಾಗಿ ಎಲ್ಲ ಕಡೆ ಇರುವುದಿಲ್ಲ, ಬಯಲು ಸೀಮೆಗಳಲ್ಲಿ ಹೆಚ್ಚಾಗಿ ಕಾಣಸಿಗುತ್ತದೆ. ಇದರ ಕಾಯಿ ಮತ್ತು ಹೂವಿನಿಂದ ನಿಮಗೆ ಕಂಡುಹಿಡಿಯಲು ಸಾಧ್ಯ. ಇದು ತೆರೆಯ ಗಿಡವನ್ನು ಹೋಲುತ್ತದೆ ಅಥವಾ ಜಾಲಿ ಗಿಡವನ್ನು ಹೋಲುತ್ತದೆ. ವೀಕ್ಷಕರೇ, ಇದರ ಬೇರು ನೋಡಿ ಯಾವ ಥರ ಇದೆ. ಇದಕ್ಕೆ ಬೇಕಾಗುವ ಬೇರು ಇದೇ ಥರ ಒಂದು ಹೆಬ್ಬೆರಳು ಗಾತ್ರದ್ದಾಗಿರಬೇಕು. ಕಿಡ್ನಿ ಕಲ್ಲನ್ನು ಪೂರ್ಣವಾಗಿ ನಿವಾರಣೆ ಮಾಡುತ್ತದೆ ವೀಕ್ಷಕರೇ. ಅಷ್ಟು ಅದ್ಭುತವಾದ ಗಿಡಮೂಲಿಕೆ ಇದು. ಇದನ್ನು ಹುಡುಕಾಡಿ ತಂದು ಮಾಡಿಕೊಂಡರೆ ಉತ್ತಮ.
ಇದನ್ನು ಪೂರ್ಣವಾಗಿ ಬೇರನ್ನು ತೆಗೆಯದೆ ಸ್ವಲ್ಪ ಮಟ್ಟಿಗೆ ತೆಗೆದು ಮುಚ್ಚಿ, ಮತ್ತೆ ಮುಂದೆ ನಿಮಗೆ ಉಪಯೋಗ ಆಗುತ್ತದೆ. ವೀಕ್ಷಕರೇ, ಗಿಡವನ್ನು ಪೂರ್ತಿ ಕೆಡವಿ ಅಗೆದು ಹಾಳು ಮಾಡಬೇಡಿ. ಈ ಬೇರಿನ ಮೇಲೆ ಹೊಟ್ಟಿನ ಆಕಾರದ ಒಂದು ಹೊರೆ ಇರುತ್ತದೆ. ವೀಕ್ಷಕರೇ, ಕಿಡ್ನಿ ಕಲ್ಲು ನಿವಾರಣೆಗೆ ಬೇಕಾಗಿರುವ ಮೂಲಿಕೆಗಳು. ವೀಕ್ಷಕರೇ, ಇದು ವಡವಾರದ ಬೇರು. ವೀಕ್ಷಕರೇ, ವಡವಾರದ ಬೇರು ಕನಿಷ್ಠ 3 ಇಂಚು ಉದ್ದ ಇರಬೇಕು. ಒಂದು ಹೊತ್ತಿಗೆ ಹೆಬ್ಬೆರಳುಗತ್ತ ದಪ್ಪ ಇರಬೇಕು. ಇದು ಸಾಗುಹೊನ್ನೆ ಬೀಜ ಅಥವಾ ತೇಗದ ಬೀಜ. ಇದರ ಮೇಲ್ಗಡೆ ಹೊಟ್ಟನ್ನು ತೆಗೆಯಬೇಕು. ತೆಗೆದಾಗ ಈ ಆಕಾರಕ್ಕೆ ಬರುತ್ತೆ. ಒಂದು ದಿನದ ಔಷಧಿಗೆ 2 ಬೀಜ ಸಾಕು. ಹಾಗೂ ಒಂದು 3 ಇಂಚು ಉದ್ದ ವಡವಾರದ ಬೇರು ಬೇಕು. ಇವೆರಡನ್ನು ಕುಟ್ಟಿ ಪುಡಿ ಮಾಡಿ 750 ml ನೀರಿಗೆ ಬೆರೆಸಿ ಅದನ್ನು ಚೆನ್ನಾಗಿ ಕುದಿಸಬೇಕು. 750 ml ನೀರು 500 mlಗೆ ಇಳಿದಾಗ ಅದನ್ನು ಇಳಿಸಿ ಆರಿಸಿ ಸೋಸಿ ಒಂದು ಎಳನೀರಿಗೆ ಸೇರಿಸಿ ಆ ನೀರನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡಬೇಕು. ಇದೇ ತರಹ ಒಂದು ದಿನ ಬಿಟ್ಟು ಒಂದು ದಿನ, ಒಂದು ದಿನ ಬಿಟ್ಟು ಒಂದು ದಿನ 6 ಸಾರಿ ಸೇವನೆ ಮಾಡಬೇಕು. ಇದನ್ನು ಸೇವಿಸಿದಾಗಿನಿಂದ 20 ದಿನಗಳವರೆಗೆ ಎಳೆನೀರು, ಮಜ್ಜಿಗೆ, ನಿಂಬೆಹಣ್ಣಿನ ಶರ್ಬತ್ತು ಇವುಗಳನ್ನು ಹೆಚ್ಚಾಗಿ ಕುಡಿಯಬೇಕು. ಇವುಗಳನ್ನು ಕುಡಿಯುವುದರಿಂದ ಮೂತ್ರದ ಹರಿವು ಹೆಚ್ಚಾಗಿ ಕಿಡ್ನಿಯಲ್ಲಿರುವ ಕಲ್ಲು ಕರಗಿ ಹೊರಬರುತ್ತದೆ. ವೀಕ್ಷಕರೇ ನೋಡಿ, 20 ದಿನಗಳ ನಂತರ ಒಂದು ಸ್ಕ್ಯಾನ್ ಮಾಡಿಸಿದಾಗ ಕಿಡ್ನಿಯಲ್ಲಿರುವ ಕಲ್ಲು ಹೊರಬಂದಿರುತ್ತದೆ, ಆ ನೋವು ಮಾಯವಾಗಿರುತ್ತದೆ. ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.